ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಈಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಫ್ರಿಡ್ಜ್ ಅಂದ್ರೆ refrigerator ಇರುತ್ತೆ. ಆದ್ರೆ ವೀಕ್ಷಕರೇ, ಈ ಫ್ರಿಡ್ಜ್ ಅನ್ನ ಬಳಸೋ ಮುನ್ನ ಹುಷಾರಾಗಿರ್ಬೇಕು, ಎಚ್ಚರವಾಗಿರ್ಬೇಕು. ಎಷ್ಟೋ ಜನ ಫ್ರಿಡ್ಜ್ ಅನ್ನ ಬಳಸ್ತಾರೆ, ಆದ್ರೆ ಈ ಫ್ರಿಡ್ಜ್ ಅನ್ನ ಹೇಗೆ ಕ್ಲೀನ್ ಮಾಡ್ಬೇಕು, ಎಷ್ಟು ದಿನಕ್ಕೊಂದ್ಸಾರಿ ಕ್ಲೀನ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಆದ್ರೆ ನೀವು ಫ್ರಿಡ್ಜ್ ಅನ್ನ ಬಳಸೋ ಮುನ್ನ ಆದ್ರೆ ನೀವು ಫ್ರಿಡ್ಜ್ ಅನ್ನ ಕ್ಲೀನ್ ಮಾಡೋ ಮುನ್ನ ಹುಷಾರಾಗಿರ್ಬೇಕು. ಈಗ ನಾನು ಅದನ್ನ ಹೇಗೆ ಕ್ಲೀನ್ ಮಾಡಬೇಕು, ಎಷ್ಟು ದಿನಕ್ಕೊಂದ್ಸಾರಿ ಸ್ವಚ್ಛ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಇದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹಾಗಾದ್ರೆ ಮೊದಲಿಗೆ ಈ ಫ್ರಿಡ್ಜ್ ಅನ್ನ ಎಷ್ಟು ದಿನಕ್ಕೊಂದ್ಸಾರಿ ಕ್ಲೀನ್ ಮಾಡಬೇಕು, ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಡಿಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಕೊನೆ ತನಕ ಈ ವಿಡಿಯೋವನ್ನ ನೋಡಿ. ಮೊದಲನೆಯದು ವೀಕ್ಷಕರೇ, ಇದು ಸೀರಿಯಸ್ ನೋಟ್. ಮೊದಲಿಗೆ ನೀವು ಫ್ರಿಡ್ಜ್ ಅನ್ನ ಕ್ಲೀನ್ ಮಾಡ್ತೀರಾ ಅಂದ್ರೆ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ ಅನ್ನ ಆನ್ ನಲ್ಲಿ ಇಡಬೇಡಿ. ಮೊದಲಿಗೆ ಅದನ್ನ ಆಫ್ ಮಾಡಿ, ಅನ್ಪ್ಲಗ್ ಮಾಡಿ. ಇದಾದ ನಂತರ ಫ್ರಿಡ್ಜ್ ಅನ್ನ ಕಂಪ್ಲೀಟ್ ಆಗಿ ಖಾಲಿ ಮಾಡಬೇಕು. ಅದರಲ್ಲಿರುವ ಎಲ್ಲಾ ಪದಾರ್ಥಗಳನ್ನ ಹೊರಗಡೆ ತೆಗೆದು ಇಡಬೇಕು. ಇದಾದ ನಂತರ ಡ್ರಾಯರ್ಗಳನ್ನ ಕ್ಲೀನ್ ಮಾಡಬೇಕು. ಫ್ರಿಡ್ಜ್ನಲ್ಲಿರುವಂತಹ ಡ್ರಾಯರ್ಗಳನ್ನ ಕ್ಲೀನ್ ಮಾಡಬೇಕು. ವೀಕ್ಷಕರೇ, ಫ್ರಿಡ್ಜ್ ಖಾಲಿಯಾದ ನಂತರ ಅದರ ಒಳಗಿರುವ ಡ್ರಾಯರ್ಗಳನ್ನ ಹೊರಗಡೆ ತೆಗಿರಿ, ಡ್ರಾಯರ್ಗಳನ್ನ ಕ್ಲೀನ್ ಮಾಡಿ. ಇದನ್ನ ಕ್ಲೀನ್ ಮಾಡೋದಕ್ಕೆ ಬೆಚ್ಚಗಿನ ನೀರನ್ನ ತೆಗೆದುಕೊಳ್ಳಿ. ಬೆಚ್ಚಗಿನ ನೀರಾಗಿರ್ಬೇಕು. ಅದರಲ್ಲಿ ಸ್ವಲ್ಪ ಅಡುಗೆ ಸೋಡವನ್ನ ಹಾಕಿ ಮಿಶ್ರಣ ಮಾಡಿ. ನಂತರ ಸ್ಪಂಜಿನ ಸಹಾಯದಿಂದ ಕ್ಲೀನ್ ಮಾಡಿ ಡ್ರಾಯರ್ಗಳನ್ನ. ನಂತರ ಡ್ರಾಯರ್ಗಳನ್ನ ಕ್ಲೀನ್ ಮಾಡಿದ ನಂತರ ಫ್ರಿಡ್ಜ್ ಒಳಗಡೆಗೂ ಕೂಡ ಕ್ಲೀನ್ ಮಾಡಿ ಅದೇ ಮಿಶ್ರಣದಿಂದ. ಒಂದ್ ವೇಳೆ ಫ್ರಿಡ್ಜ್ನಲ್ಲಿ ದಪ್ಪ ಕಲೆಗಳೇನಾದ್ರೂ ಇದ್ರೆ ಅದನ್ನ ತೆಗೆಯೋದಕ್ಕೆ ಆಗದೆ ಇದ್ದಾಗ ಸ್ವಲ್ಪ ವಿನೆಗರನ್ನ ಕಲೆಯ ಮೇಲೆ ಹಚ್ಚಿ ನಂತರ ಅದನ್ನ ಸ್ಪಾಂಜ್ನಿಂದ ರಬ್ ಮಾಡಿ. ಹೀಗ್ ಮಾಡೋದ್ರಿಂದ ಕಲೆ ಎಷ್ಟೇ ದಪ್ಪಗಾಗಿದ್ರೂ ಹೋಗ್ಬಿಡುತ್ತೆ. ಜೊತೆಗೆ ಈ ವಿನೆಗರ್ ಇದೆಯಲ್ಲ, ಇದು ಸೂಕ್ಷ್ಮಾಣು ಜೀವಿಗಳನ್ನ ಕೊಲ್ಲೋದಕ್ಕೆ ಸಹಾಯ ಮಾಡುತ್ತೆ. ಇದಾದ ನಂತರ ವಿನೆಗರ್ ಮತ್ತೆ ಬೇಕಿಂಗ್ ಸೋಡಾದ ಪೇಸ್ಟ್ ಅನ್ನ ಮಾಡಿ ಫ್ರಿಡ್ಜ್ ಒಳಗಡೆ ಎಲ್ಲ ಕ್ಲೀನ್ ಆದ್ಮೇಲೆ ವಿನೆಗರ್ ಮತ್ತೆ ಬೇಕಿಂಗ್ ಸೋಡಾದ ಪೇಸ್ಟ್ ಅನ್ನ ಮಾಡಿ ಫ್ರಿಡ್ಜ್ನ ಬಾಗಿಲನ್ನ ಕ್ಲೀನ್ ಮಾಡಿ. ನೀವು ಇದನ್ನ ಕ್ಲೀನ್ ಮಾಡೋದಕ್ಕೆ ಟೂತ್ ಬ್ರಷ್ ಅನ್ನ ಕೂಡ ಬಳಸಬಹುದು. ಈಗ ತುಂಬಾ ಜನರ ಸಮಸ್ಯೆ ಏನಪ್ಪಾ ಅಂದ್ರೆ, ನಮ್ಮನೆ ಫ್ರಿಡ್ಜ್ ಒಂಥರ ವಾಸನೆ ಬರುತ್ತೆ, ಕೆಟ್ಟದಾಗಿ smell ಬರುತ್ತೆ, ಇದಕ್ಕೆ ಏನ್ ಮಾಡೋದು ಅನ್ನೋದು. ಟೆನ್ಷನ್ ಬೇಡ. ಫ್ರಿಡ್ಜ್ ಏನಾದ್ರೂ ವಾಸನೆ ಬರ್ತಾ ಇದ್ರೆ, ಕೆಟ್ಟ smell ಏನಾದ್ರೂ ಬರ್ತಾ ಇದ್ರೆ, ಅಡುಗೆ ಸೋಡಾ ಇದೆಯಲ್ಲ, ಆ ಅಡುಗೆ ಸೋಡವನ್ನ ಒಂದು ಬಟ್ಲಲ್ಲಿ ಹಾಕಿ ಫ್ರಿಡ್ಜ್ನಲ್ಲಿ ಕೆಲವು ಗಂಟೆಗಳ ಕಾಲ ಇಡಬೇಕು. ಇದು ನಿಮ್ಮ ಫ್ರಿಡ್ಜ್ನಲ್ಲಿರುವಂತಹ ಕೆಟ್ಟ ದುರ್ವಾಸನೆಯನ್ನ ಕಡಿಮೆ ಮಾಡುತ್ತೆ.
ಇನ್ನು ಸಾಮಾನ್ಯವಾಗಿ ಎಲ್ಲರೂ ಕೂಡ ವಾರಕ್ಕೊಂದ್ಸಾರಿ ಫ್ರಿಡ್ಜ್ ಅನ್ನ ಕ್ಲೀನ್ ಮಾಡ್ತಾರೆ. ಅದ್ ಹೇಗೆ ಕ್ಲೀನ್ ಮಾಡ್ತಾರೆ ಅಂತ ಅಂದ್ರೆ, ಫ್ರಿಡ್ಜ್ ಒಳಗಡೆ ಒಂದು ಒಣ ಬಟ್ಟೆಯನ್ನ ತೆಗೆದುಕೊಂಡು ಒರೆಸ್ಬಿಟ್ಟು ಕ್ಲೀನ್ ಆಗಿ ಪದಾರ್ಥಗಳನ್ನ ಜೋಡಿಸಿರ್ತಾರೆ. ಆದ್ರೆ ಡೀಪ್ ಆಗಿ ಕ್ಲೀನ್ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಒಂದು ಗಮನದಲ್ಲಿ ಇರ್ಲಿ ವೀಕ್ಷಕರೇ, ನೀವು ವಾರಕ್ಕೊಂದ್ಸಾರಿ ಕ್ಲೀನ್ ಮಾಡೋದು ಇದ್ದಿದ್ದೆ, ಆದ್ರೆ ಹದಿನೈದು ದಿನಕ್ಕೊಂದ್ಸಾರಿ ನಾನ್ ಮೇಲೆ ಹೇಳಿದ ಹಾಗೆ ಇಡೀ ಫ್ರಿಡ್ಜ್ ಅನ್ನ ಡೀಪ್ ಆಗಿ ಕ್ಲೀನ್ ಮಾಡ್ಲೇಬೇಕು. ಆಗ ಹೆಚ್ಚು ಕೊಳಕಾಗೋದಿಲ್ಲ ಫ್ರಿಡ್ಜ್. ನೀವು ನಾರ್ಮಲ್ ಆಗಿ ಒಣ ಬಟ್ಟೆಯಿಂದ ಒಳಗಡೆ ಒರೆಸಿ ಇಡೋದ್ರಿಂದ ಫ್ರಿಡ್ಜ್ ನೀಟಾಗಿ ಕ್ಲೀನ್ ಆಗೋದಿಲ್ಲ. ಹೀಗಾಗಿ ಹದಿನೈದು ದಿನಕ್ಕೊಂದ್ಸಾರಿ ಆದ್ರೂ ನೀವು ಡೀಪ್ ಆಗಿ ಫ್ರಿಡ್ಜ್ ಅನ್ನ ಕ್ಲೀನ್ ಮಾಡ್ಲೇಬೇಕು. ಇಲ್ಲ ಅಂತ ಅಂದ್ರೆ ಫ್ರಿಡ್ಜ್ ಒಳಗಡೆ ಕೊಳಕ್ ಸೇರ್ಕೊಳ್ಳುತ್ತೆ, ಗಲೀಜ್ ಸೇರ್ಕೊಳ್ಳುತ್ತೆ, ಇದು ಆಹಾರದ ಜೊತೆ ಸೇರ್ಕೊಳ್ಳುತ್ತೆ. ಆಗ ಅದನ್ನ ನೀವು ತಿಂದಾಗ ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇನ್ನು ನೀವು ಆಹಾರ ಪದಾರ್ಥಗಳನ್ನ ಫ್ರಿಡ್ಜ್ನಲ್ಲಿ ಇಡ್ತೀರಾ ಅಂತ ಅಂದ್ರೆ ದಯವಿಟ್ಟು ಹಾಗೆ ಓಪನ್ ಆಗಿ ಇಡೋದಕ್ಕೆ ಹೋಗ್ಬಿಡಿ, ಅದಕ್ಕೆ ಮುಚ್ಚಿಡಿ. ಹಾಳಾದ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗ್ಬಿಡಿ. ಇದನ್ನ ಮಾಡಿದ್ರೆ, ಈ ರೀತಿ ಏನಾದ್ರೂ ಮಾಡ್ತಾ ಇದ್ರೆ ಫ್ರಿಡ್ಜ್ ಬೇಗನೆ ಹಾಳಾಗತ್ತೆ. ಅಷ್ಟು ಮಾತ್ರವಲ್ಲ, ಕೊಳಕ್ ಸೇರ್ಕೊಂಡು ಇದು ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ, ನಾನಾಗ್ಲೇ ಹೇಳಿದ ಹಾಗೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ ಬಳಸೋದು ಮಾತ್ರ ಅಲ್ಲ, ಅದರ cleaning ಕಡೆಗೂ ಅದರ ಸ್ವಚ್ಛತೆಯ ಕಡೆಗೂ ಗಮನವನ್ನ ಕೊಡಬೇಕು. ಇಲ್ಲ ಅಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ, ನೆನ್ಪಿರ್ಲಿ. ಇನ್ನು ವೀಕ್ಷಕರೇ, ಫ್ರಿಡ್ಜ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿಡಿಯೋಗಳನ್ನ ಕೂಡ ಈ ಹಿಂದೆ ಮಾಡಿದ್ದೀನಿ. ಫ್ರಿಡ್ಜ್ ಅನ್ನ ಸರಿಯಾಗಿ ಬಳಸದೇ ಇದ್ರೆ ಏನಾಗುತ್ತೆ, ಫ್ರಿಡ್ಜ್ ಯಾಕೆ ಸ್ಫೋಟ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಆ ವಿಡಿಯೋವನ್ನ ನೋಡಿಲ್ಲ ಅಂತ ಅಂದ್ರೆ ನೀವು ಆ ವಿಡಿಯೋವನ್ನ ನೋಡಬಹುದು. ಯಾಕೆ ಅಂತ ಅಂದ್ರೆ ಅದು ತುಂಬಾನೇ ಯೂಸ್ಫುಲ್ ಆಗುವಂತಹ ವಿಡಿಯೋ. ಇನ್ನು ವೀಕ್ಷಕರೇ, ಈಗ ನಿಮ್ಮ ಫ್ರಿಡ್ಜ್ ಅನ್ನ ಯಾವ ರೀತಿ ಕ್ಲೀನ್ ಮಾಡಬೇಕು, ಎಷ್ಟು ದಿನಗಳಿಗೆ ಒಂದ್ಸಾರಿ ಕ್ಲೀನ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗಿರುತ್ತೆ. ಈ ಟಿಪ್ಸ್ಗಳನ್ನ ಮಿಸ್ ಮಾಡದೆ ಫಾಲೋ ಮಾಡಿ, ನಿಮ್ಮವರಿಗೂ ಕೂಡ ಈ ಟಿಪ್ಸ್ಗಳನ್ನ ತಿಳಿಸ್ಕೊಡಿ. ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.